ತಾತ ತಾತ, ದುಡ್ಡು ಕೊಡಜ ನನಗೆ, ಕಟಿಂಗಿಗೆ ಹೋಗ್ಬೇಕು ನಾನು. ಆ ಅಜ್ಜಿ ನಿನ್ ಮೇಲೆ ಹೇಳ್ತು, ಅದಕ್ಕೆ ನಾನು ಬಂದೆ.
ನನ್ ತಾಗೆಲ್ಲೈತಂತ ದುಡ್ಡು? ನಿಮ್ಮ ಅಜ್ಜಿ ತಾಗೆ ಕೊಟ್ಟಿದ್ನಪ್ಪ ಅವತ್ತು ಮುನ್ನೂರು ರೂಪಾಯಿನ. ಆ ಹುಡ್ಗ ಕಟಿಂಗಿಗೆ ಹೋಗ್ಬೇಕಾದ್ ಕೇಳ್ತಾನಲ್ಲ, ಅವಾಗ ಕೊಡು ಅಂತ ಕೊಟ್ಟಿದ್ದೆ. ಅವ್ ಏನ್ ಮಾಡಿದ್ಲ ಆಲೆ ಅವಳು.
ಅಜ್ಜ, ಆಲೆ ಕಟಿಂಗಿಗೆ ಕೊಟ್ಟೈತೆ, ಯಾತನ ತಿಂಬಕ್ ಕೊಡಜ. ನಾನ್ ಸುಮ್ನೆ ಕಟಿಂಗಿಗೆ ಅಂತ ಹೇಳ್ದೆ, ಕೊಡಜ.
ನೋಡಜ, ಅವನು ತಿಂಬಕ್ ಕೇಳಕ್ ಬಂದಿರೋದು, ಕೊಟ್ಟಿಂಗಿಗೆ ಆಲೆ ಕೊಟ್ಟೈತೆ ನೀ ಸಿದ್ದಜ್ಜಿ. ಅವನು ಸುಮ್ನೆ ಕೇಳಕ್ ಬಂದಾನ ಅವನು, ಅವ್ನ ನಾಟಕ ಅವನು.
ಏ ರಮೇಶಣ್ಣಯ್ಯ, ತಿಂಬಕ್ ಬ್ಯಾಡ್ವೆ, ಇವಾಗ ಹೋದಾಗ ಅಲ್ಲಿ ಶಾನೆ ಜನ ಇರ್ತಾರೆ ಕಟಿಂಗಿಗೆ. ಅದಕ್ಕೆ ಒಂದೆರಡು ಇಡ್ಲಿ ತಿಂದೋದ್ರೆ ಹೊಟ್ಟೆ ಹಸಿಯಲ್ಲ ಅವಾಗ.
ಅವನು ಅಂಗಡಿ ಅಂಗಡಿಗೆ ನನ್ನ ಮ್ಯಾಲೆ ಹೇಳು ಕೊಡ್ತಾನೆ. ಅಣ್ಣ, ನಮ್ಮ ತಾತ ಹೇಳ್ತು, ರಂಗಜ್ಜ ನನಗೆ ನಿನಗೆ ಎಷ್ಟು ಇಡ್ಲಿ ಬೇಕು, ಇಪ್ಪತ್ತು ರೂಪಾಯಿ ಬೇಕಾ ಮೂವತ್ತು ರೂಪಾಯಿ ಬೇಕಾ ತಿಂದು ನನ್ನ ಮೇಲೆ ಹೇಳು ಬಾ, ಲೆಕ್ಕ ಬರ್ಸ್ಬಾ.
ಹ್ಞೂ, ಸರಿ ಕಣಜ್ಜ, ಆತು. ಹ್ಞೂ, ಸರಿ ಕಣ್ ತಾತ, ಆತು, ನಾನು ಹೋಗ್ತೀನಿ.
ಎಲ್ಗ್ ಹೋಗಿತ್ತಲ್ಲೇ ಪಾಪ ನೀನು? ಯಾ ಎತ್ಲಾಗಿ ಇತ್ಲಾಗಿಂಟ ಬರ್ತಾ ಇದೀಯಾ?
ಏ ಇಲ್ಲ, ಗೋವಿಂದನದವ್ರಿಗೆ ಎಮ್ಮೆ ಬೇಕಾಗಿತ್ತಂತೆ, ಎಮ್ಮೆ ಕೊಡ್ಸಕ್ ಹೋಗಿದ್ದೆ.
ನಾವೇ ಒಂದು ಬೇಕಾಗಿತ್ತು ಕಣಲ್ಲ ಪಾಪ. ನಮ್ಮ ಅಜ್ಜಿ ಹಂಗೆ ಅಂದೇ ಅಂತಾಳೆ, ಎಮ್ಮೆ ತರ್ಬೇಕು ನಾವು, ಎಮ್ಮೆ ತರ್ಬೇಕು ಅಂತಾಳೆ. ಅದಕ್ಕೆ ನಮ್ಗೊಂದು ಎಮ್ಮೆ ಬೇಕಾಗಿತ್ತಪ್ಪ, ಎಲ್ಲನ ಇದ್ರೆ ನೋಡು.
ಹ್ಞೂ ಕಣಜ್ಜ, ನೋಡಿ ನೋಡಿದ್ನಪ್ಪ, ಸಿದ್ದಜ್ಜಿ ನಂಗೆ ಅಂತಿತ್ತು, ಅದಕ್ಕೆ ನೋಡೇನಿ. ಯಾವಾಗ ಆಕೆ ಬರೋಣ ಹೋಗಿ. ಅವ್ರೊಂದು ಐವತ್ತು ಹೇಳ್ತಾರೆ, ನೀನೊಂದು ಒಂದು ಮೂವತ್ತೈದು ಕೊಟ್ಟು ಇಟ್ಕೊ ಬರುವಂತ ಬಾ.
ನಡಿಯಲೇ ಪಾಪ, ಹೋಗೋಣ. ನಮಗೂ ಆ ಮಜ್ಜಿಗೆ ಅನ್ನ ಇರಬೇಕು ಉಂಬಕ್ಕೆ.
ಏನಜ್ಜ, ಬಾರಜ್ಜ, ಉಣ್ಣು. ಇಲ್ಲಿ ಬಂದು ನಿಂತ್ಕೊಂಡಿದೀಯ? ಅವ್ರಿಗೂ ಕಟಿಂಗಿಗೆ ದುಡ್ಡು ಕೊಟ್ಟು ಕಳ್ಸೈನಿ, ತಿರ್ಗಾ ನಿಂತಕ್ ಬಂದಿದ್ನೆ.
ಹ್ಞೂ, ಬಂದಿದ್ನಮ್ಮ. ಆ ಅಜ್ಜಿ ಅಜ್ಜ ದುಡ್ಡೇ ಕೊಟ್ಟಿಲ್ಲ, ನೀನೇ ಕೊಡ್ಬೇಕಂತೆ, ನಿನ್ ಮೇಲೆ ಹೇಳ್ತು ಆ ಅಜ್ಜಿ ಅಂತ ಬಂದಿದ್ದ. ಆ ಅಜ್ಜಿಗೆ ಮುನ್ನೂರು ರೂಪಾಯಿ ಕೊಟ್ಟಿದ್ದೆ ಕಣಲ್ಲ. ಅವ ಹುಡ್ಗ ಯಾವಾಗನ ಕಟಿಂಗಿಗೆ ದುಡ್ಡು ಕೇಳ್ತಾನಲ್ಲ, ಅವ ಕೊಡು ಅಂತ ಅಂತ ಅಂದಾಗ ಹ್ಞೂ ಕೊಟ್ಟಿತ್ತು ಕಣಜ್ಜ, ಈಗ ಯಾಕನ ತಿಂಬ ಕೊಡಜ ದುಡ್ಡು ಅಂತ ಕೇಳ್ತಾನೆ.
ನೋಡು, ನಾನು ಹೇಳೇ ಕಳ್ಸೈನಿ, ನಿಮ್ಮ ಅಜ್ಜನ್ ತಕ ಹೋಗ್ಬೇಡ ಕಣಪ್ಪ, ಪಾಪ ಅಜ್ಜ ನನ್ನ ಕೈಗೆ ಕೊಟ್ಟಿದ್ದ, ಆಲೆ ಕೊಟ್ಟೈನಿ, ಹೋಗ್ಬೇಡ ಅಜ್ಜನ್ ತಕಂತ ಹೇಳೇ ಕಳ್ಸೈನಿ, ಆಲೆ ಬಂದವ್ ನೋಡ್ ತಿರ್ಗಾ. ಆ ಹುಡ್ಗು ಕನ್ನಡನೇ ಅರ್ಥ ಆಗಲ್ಲ ಕಣಜ್ಜ.
ಹಾ ಸಿದ್ದಜ್ಜಿ, ಇದು ಎಮ್ಮೆ ನೋಡು ಅಂತ ಹೇಳಿದ್ದಲ್ಲ, ನೋಡೇನಿ. ಒಂದು ಐವತ್ತು ಸಾವಿರ ಹೇಳ್ತಾರೆ ಅವರು, ನೀವು ಒಂದು ಮೂವತ್ತೈದು ಸಾವಿರ ರೂಪಾಯಿ ಕೊಟ್ಟು ಇಟ್ಕೊಬಂತ ಇಟ್ಕೊ ಬರುವಂತ್ರಿ.
ಐವತ್ತು ಸಾವಿರ ಅಂದ್ರೆ ಶಾನೆ ಅಂತ ಹೇಳಲ್ಲ ಪಾಪ, ಒಂದು ನೋಡಿ ಮಾತಾಡಿ ಇಟ್ಕೊಬರ್ರಿ.
ಹ್ಞೂ ಸರಿ ಕಣಜ್ಜಿ, ನಾನು ಹೋಗ್ತೀನಿ, ನೀನು ಮಾತಾಡ್ಕೆಂಬ.
ಏ ಪಾಪ, ಒಂದು ಮೂವತ್ತೈದು ನಲ್ವತ್ತು ಕಿರ ಅಂತವ್ ನೋಡು. ಐವತ್ತು ಸಾವಿರ ರೂಪಾಯಿ ಅಂದ್ರೆ ಶಾನೆ ಹತ್ಕಣಲೆ ಪಾಪ.
ಅದೇ ಹೇಳಿದ್ನಲ್ಲ ಜಿ, ನಾನು ಒಂದು ಐವತ್ತು ಸಾವಿರ ರೂಪಾಯಿ ಹೇಳ್ತಾರೆ, ನೀವು ಮೂವತ್ತೈದು ಸಾವಿರ ರೂಪಾಯಿ ಮಾತಾಡಂಬುರ್ರಿ ಅಂತ ಕರಿತಾ ಇದ್ದೀನಿ ನಿಮ್ಮ ಅಯ್ಯಪ್ಪಣ್ಣ. ಅದಕ್ಕೆ ಅಜ್ಜ ಬರ್ರನ್ ಹೇಳಪ್ಪ ಅಂತ ಹೇಳೈತಿ. ಸರಿ, ನಾನು ಯಾರಿಗೂ ಹೊಸ ಕೊಡ್ಸಕ್ ಹೋಗ್ಬೇಕು, ಇನ್ನೊಬ್ರಿಗೆ ಹೋಗ್ತೀನಿ.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಗುಂಡ ದುಡ್ಡು ಕಟ್ ಕಳ್ಸೈದ್ನಿ ಕಟಿಂಗಿಗೆ ಅಂತ. ಅವ್ರ ತಾತನ್ ತಾಗೆ ಸುಳ್ಳು ಹೇಳಿ, ಅಜ್ಜ ನನಗೆ ಕಟಿಂಗಿಗೆ ದುಡ್ಡು ಕೊಟ್ಟಿಲ್ಲ, ನಿನ್ನ ಮೇಲೆ ಹೇಳ್ತಾವ ಅಜ್ಜಿ ಅಂತ ಹೇಳಿ ಅಜ್ಜನ್ ತಗ ದುಡ್ಡು ಇಸ್ಕೊಂಡು ಹೋಗಿ ಬಂದವನೆ. ಆ ಅಜ್ಜ ಕೊಟ್ಟಿಲ್ಲ, ನನ್ನ ಮೇಲೆ ಹೋಗಿ ನನ್ನ ಮೇಲೆ ಹೇಳಿ ಹೋಟ್ಲಾಗೆ ತಿನ್ನೋಗಂತ ಹೇಳೇನಿ, ಹೋಗಿ ತಿಂತಾನೆ ಇವನು. ಅದಕ್ಕೆ ನಿಮ್ಮೂರಾಗೂ ಯಾವ ಥರದ್ರು ಈ ಥರನೇ ಹುಡುಗರು ಇದ್ದರೆ ಕಾಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ವಾಟ್ಸಪ್ ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.